ಹಲೋ, ಹಾಯ್, ನಮಸ್ಕಾರ, ಜೈ ಭೀಮ್. ಫ್ರೆಂಡ್ಸ್, ನಾನು ಅಬ್ದುಲ್ ಮಜೀದ್, Social Democratic Party of India Karnataka ಇದರ ರಾಜ್ಯಾಧ್ಯಕ್ಷ. ಇವತ್ತು ನಾನು ನಿಮ್ಮ ಮುಂದೆ ಬಂದಿರುವಂತಹ ವಿಚಾರ ಏನು ಅಂತ ಹೇಳಿದ್ರೆ, ಬಂಧುಗಳೇ, ನಿಮ್ಗೆ ಗೊತ್ತಿದೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾತು ಹೇಳ್ತಾರೆ, "Political power is the master key" ಅಂತ ಹೇಳಿ. ಅಂದರೆ ನೀವು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ಎಲ್ಲ ಮುಂದೆ ಬರಬೇಕು. ಅದಕ್ಕೆ ಒಂದು ಸಮುದಾಯ ಒಂದು ದೇಶವಾಗಿ ಮುಂದೆ ಬರಬೇಕು ಅಂದರೆ ಪೊಲಿಟಿಕಲ್ ಪವರ್, ರಾಜಕೀಯ ಶಕ್ತಿ ಅನ್ನೋಂಥದ್ದು ಬೇಕೇ ಬೇಕು ಅನ್ನೋಂತಾಗಿರ್ತದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಇನ್ನೊಂದು ಮಾತು ಹೇಳಿದರು. ಆ ಸಂವಿಧಾನ ರಚನೆ ಮಾಡಿ ಆ ಸಂವಿಧಾನನ ಜಾರಿಗೆ ತರುವ ಸಂದರ್ಭದಲ್ಲಿ ಹೇಳಿದರು, ಒಂದು ಅತ್ಯುತ್ತಮವಾದಂಥ ಸಂವಿಧಾನವನ್ನು ನಾನು ಕೊಟ್ಟಿದ್ದೇನೆ ಈ ದೇಶಕ್ಕೆ. ಆದರೆ ನಾನು ಎಷ್ಟೇ ಉತ್ತಮ ಸಂವಿಧಾನ ಕೊಟ್ಟರೂ ಕೂಡ ಆ ಸಂವಿಧಾನವನ್ನ ಜಾರಿಗೆ ತರುವ ಜಾಗದಲ್ಲಿ ಸಜ್ಜನರು, ನಿಷ್ಠಾವಂತರು, ದೇಶಪ್ರೇಮಿಗಳು ಇಲ್ಲದೆ ಹೋದರೆ ನಾನು ಎಷ್ಟು ಒಳ್ಳೆಯ ಸಂವಿಧಾನ ಕೊಟ್ಟರೂ ಕೂಡ ಅದರ ಪ್ರಯೋಜನ ಇಲ್ಲ ಅಂತೇಳಿ. ಅಕ್ಷರಶಃ ಇವತ್ತು ನಾವು ಅದನ್ನೇ ಫೇಸ್ ಮಾಡ್ತಾ ಇದ್ದೀವಿ ಬಂಧುಗಳೇ. ನಮಗೆ ಬಹಳ ಅತ್ಯುತ್ತಮವಾದ ಒಂದು ಸಂವಿಧಾನ ಇದೆ. ಸಂವಿಧಾನದಲ್ಲಿ ಎಲ್ಲರಿಗೂ ಸಮಬಾಲು, ಎಲ್ಲರಿಗೂ ಸಮಪಾಲಿದೆ, ಎಲ್ಲರಿಗೂ ಸಮಾನ ನ್ಯಾಯ ಇದೆ, ಎಲ್ಲರಿಗೂ ಸಮಾನ ಅವಕಾಶಗಳಿದೆ. ದಲಿತ ದಮನಿತ ಸಮುದಾಯಗಳನ್ನು ಮೇಲೆತ್ತುವಂತಹ ಹಲವು ನಿರ್ದೇಶನಗಳಿದೆ. ಒಂದು ಸೌಹಾರ್ದ ಭಾರತವನ್ನು ಕಟ್ಟುವಂತಹ, ಪರಸ್ಪರ ಭ್ರಾತೃತ್ವವನ್ನು ಜೋಡಿಸುವ ನಿರ್ದೇಶನಗಳಿವೆ. ಆದರೆ ದುರದೃಷ್ಟವಶಾತ್ ಆ ಸಂವಿಧಾನದ ಆಶಯಗಳು ಜಾರಿಯಾಗುವ, ಜಾರಿ ಮಾಡುವ ಸ್ಥಳದಲ್ಲಿ ಬದ್ಧತೆ ಇಲ್ಲದ ಸ್ವಜನ ಪಕ್ಷಪಾತಿಗಳು, ಭ್ರಷ್ಟಾಚಾರಿಗಳು, ಅದೇ ರೀತಿ ಕೋಮುವಾದಿಗಳು ಮತ್ತು ಯಥಾಸ್ಥಿತಿವಾದಿಗಳು ತುಂಬಿಕೊಂಡಿರುವಂಥ ಒಂದು ಸಿಚುವೇಶನ್ ಅನ್ನು ನಾವು ನೋಡ್ತಾ ಇದ್ದೇವೆ. ಬಂಧುಗಳೇ, ಈ 8 ದಶಕಗಳಲ್ಲಿ ಏನು ಬದಲಾವಣೆ ಆಗಬೇಕಾಗಿತ್ತು ಈ ದೇಶದಲ್ಲಿ ಯಾವುದೇ ಕೂಡ ಬದಲಾವಣೆ ಆಗಲಿಲ್ಲ. ಇದಕ್ಕೆಲ್ಲವೂ ಕಾರಣ ರಾಜಕೀಯ ಆಗಿರ್ತದೆ. ಆದರೆ ಈ ದೇಶದ ಬಗ್ಗೆ ಪ್ರೀತಿ ಇರೋರು, ಜನರ ಬಗ್ಗೆ ಪ್ರೀತಿ ಇರೋರು, ಜನರ ಬಗ್ಗೆ ಜನಪರ ಕಾಳಜಿ ಉಳ್ಳವರು, ಈ ಸಮಾಜದ ಬಗ್ಗೆ ಒಳ್ಳೆಯನ್ನು ಯೋಚನೆ ಮಾಡುವ ಜನರು, ಉತ್ತಮ ಜನರು ಈ ಒಂದು ರಾಜಕೀಯದಿಂದ ದೂರ ಇದ್ದಾರೆ. ನಮಗೆ ರಾಜಕೀಯ ಬೇಡ, ರಾಜಕೀಯ ಸರಿಯಲ್ಲ ಅಂತ ಹೇಳಿ ದೂರ ಇರ್ತಾರೆ. ಯಾವಾಗ ಸಜ್ಜನರು, ಈ ದೇಶದ ಬಗ್ಗೆ ಪ್ರೀತಿ ಇರುವವರು, ಜನಪ್ರೀತಿ ಇರುವವರು, ಸಮಾಜದ ಬಗ್ಗೆ ಕಾಳಜಿ ಇರುವವರು ರಾಜಕೀಯದಿಂದ ದೂರ ಹೋದಂಥ ಸಂದರ್ಭದಲ್ಲಿ ಆ ರಾಜಕೀಯಕ್ಕೆ ಕಳ್ಳರು, ಸುಳ್ಳರು, ಸ್ವಜನ ಪಕ್ಷಪಾತಿಗಳು, ಕೋಮುವಾದಿಗಳು, ಇವರುಗಳು ಒಂದು ವ್ಯಾಪಾರಸ್ಥರು, ವ್ಯವಹಾರಸ್ಥರು, ಬಡ್ಡಿ ವ್ಯವಹಾರಸ್ಥರು, ಗೂಂಡಾಗಳು, ಇಂಥವರೆಲ್ಲ ಸೇರ್ಕೊಂಡು ಆ ರಾಜಕೀಯವನ್ನು ಆಕ್ರಮಿಸಿಕೊಂಡಿದ್ದಾರೆ. ನಾವು ಸಮಾಜದ ಹೊರಗಡೆ, ಅಂದರೆ ರಾಜಕೀಯದ ಹೊರಗಡೆ ನಿಂತ್ಕೊಂಡು ಭಾಷಣಗಳನ್ನು ಮಾಡ್ಬೋದು, ಲೇಖನಗಳನ್ನು ಬರೀಬೋದು, ಮ್ಯಾಗಝಿನಲ್ಲಿ ಬರೀಬೋದು, ಸ್ಟೇಜ್ ಕಟ್ಟಿಕೊಂಡು ವೇದಿಕೆಯಲ್ಲಿ ಹೇಳ್ಬೋದು, ಅವರು ಸರಿ ಇಲ್ಲ, ಆ ರಾಜಕೀಯ ವ್ಯವಸ್ಥೆ ಸರಿ ಇಲ್ಲ, ಇವ್ರು ಸರಿ ಇಲ್ಲ, ಈ ಪಕ್ಷ ಸರಿ ಇಲ್ಲ ಅಂತೇಳಿ. ಆದರೆ ಇದನ್ನು ಸರಿ ಮಾಡಬೇಕಾದವ್ರು ಯಾರು? ಈಗಿರುವಂಥ ವ್ಯವಸ್ಥೆಯಲ್ಲಿ ಇದು ಸರಿಯಾಗ್ತದಾ? ಖಂಡಿತ ಸಾಧ್ಯ ಇಲ್ಲ ಬಂಧುಗಳೇ. ಹಾಗಾಗಿ ಈ ರಾಜಕೀಯ ವ್ಯವಸ್ಥೆಯನ್ನ ಶುದ್ಧೀಕರಣ ಮಾಡುವಂತಹ ಒಂದು ಕೆಲಸ ಆಗ್ಬೇಕಾಗ್ತದೆ. ಅದಕ್ಕೆ ನಾವು ರಾಜಕೀಯವನ್ನೇ ಮಾಡಿದ್ರೆ ಮಾತ್ರ ಸಾಧ್ಯನೇ ಹೊರತು ಬೇರೊಂದು ಆಲ್ಟರ್ನೇಟಿವ್ ದಾರಿ ಇಲ್ಲ. Social Democratic Party of India ಅನ್ನುವಂತಹ ಒಂದು ಪಕ್ಷವನ್ನ ಕಟ್ಟಿದ್ದು, ಅಂದ್ರೆ ಎಲ್ಲರಿಗೂ ಒಂದು ಬದಲಾವಣೆಯನ್ನ ತರುವಂತಹ, ಏನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕನಸು ಕಂಡಿದ್ರು ಒಂದು ಸಮಸಮಾಜದ ನಿರ್ಮಾಣ, Social Democratic Party of India ಶೋಷಿತರ ಧ್ವನಿಯಾಗಿ ಕಳೆದ 15 ವರ್ಷಗಳಿಂದ ನಾವು ಈ ರಾಜ್ಯದಲ್ಲಿ ಮತ್ತು ರಾಷ್ಟ್ರದಲ್ಲಿ ಕೆಲಸ ಮಾಡ್ತಾ ಇದ್ದೇವೆ. ಸಮಾಜದ ಎಲ್ಲರಿಗೂ ಸಮಾನ ಅವಕಾಶಗಳು ಸಿಗಬೇಕು. ಈ ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೂ ಕೂಡ ಈ ಸಮಾಜದ ಎಲ್ಲ ಸೌಲಭ್ಯಗಳು ಸಿಗಬೇಕು ಅನ್ನುವಂತಹ ಒಂದು ಕನಸಾಗಿರ್ತದೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಆ ಕನಸನ್ನೇ ಹೊತ್ಕೊಂಡೆ ನಾವು Social Democratic Party of India ಅನ್ನುವಂತಹ ಸೋಷಿಯಲ್ ಡೆಮೋಕ್ರಸಿ ಎಂಬ ಐಡಿಯಾಲಜಿಯೊಂದಿಗೆ ನಾವು 15 ವರ್ಷಗಳಿಂದ ಕಾರ್ಯಾಚರಣೆ ಮಾಡ್ತಾ ಇದ್ದೀವಿ ಬಂಧುಗಳೇ. ಈಗಾಗಲೇ ನಾವು ಚುನಾವಣಾ ರಾಜಕೀಯದಲ್ಲಿ, ಹೋರಾಟದ ರಾಜಕೀಯದಲ್ಲಿ ಕೊಡೋಕೆ ನಾವು ಮುಂದಿದ್ದೇವೆ. ನಾವು ಕೇವಲ ಚುನಾವಣೆಗೆ ಮಾತ್ರ ಸೀಮಿತವಾದಂಥ ರಾಜಕೀಯ ಪಕ್ಷವಲ್ಲ. 24x7, 365 ಜನರ ಪರವಾಗಿ, ಜನರ ದೈನಂದಿನವಾಗಿ ಎದುರಿಸುತ್ತಿರುವ ಸಮಸ್ಯೆಗಳಿಗೆ ಸ್ಪಂದಿಸುತ್ತ ಹೋರಾಟದ ಮೂಲಕ ಅವರಿಗೆ ನ್ಯಾಯವನ್ನು ಒದಗಿಸುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಚುನಾವಣಾ ರಾಜಕೀಯದಲ್ಲಿ ನಮಗೆ ಕರ್ನಾಟಕ ಒಂದರಲ್ಲೇ ಸ್ಥಳೀಯ ಜನಪ್ರತಿನಿಧಿಗಳು, ಸ್ಥಳೀಯ ಸಂಸ್ಥೆಗಳಲ್ಲಿ 300ಕ್ಕಿಂತಲೂ ಹೆಚ್ಚು ಜನಪ್ರತಿನಿಧಿಗಳಿದ್ದಾರೆ. ಬಂಧುಗಳೇ, ನಾವು ರಾಜಕೀಯದಿಂದ ಹೊರನಿಂತು ರಾಜಕೀಯ ಶುದ್ಧೀಕರಣ ಮಾಡ್ತೇವೆ ಅಂತ ಸಾಧ್ಯ ಇಲ್ಲ. ಈ ರಾಜಕೀಯ ವ್ಯವಸ್ಥೆ ಒಳಗೆ ಬಂದು ನಾವು ರಾಜಕೀಯ ಮಾಡಿ ಈ ಒಂದು ಸ್ವಜನ ಪಕ್ಷಪಾತವನ್ನ, ಭ್ರಷ್ಟಾಚಾರವನ್ನ, ಈ ಕೋಮುವಾದವನ್ನ ಮೆಟ್ಟಿ ನಿಂತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕನಸಾದ ನಿಜವಾದ ಪ್ರಜಾತಂತ್ರವನ್ನ ಈ ನಾಡಿನ ಸಜ್ಜನರು, ಈ ನಾಡಿನ ಜನಪರ ಕಾಳಜಿ ಉಳ್ಳವರು, ಈ ನಾಡಿನ ಶೋಷಿತ ಸಮುದಾಯದ ಪರ ಕಾಳಜಿ ಉಳ್ಳವರು, ಈ ದೇಶವನ್ನ ನಿಜವಾಗ್ಲಿ ಪ್ರೀತಿಸುವವರು, ಈ ದೇಶದ ಜನರನ್ನ, ಬಡವರನ್ನ, ದಲಿತರನ್ನ, ಅಲ್ಪಸಂಖ್ಯಾತರನ್ನ, ಶೋಷಿತ ವರ್ಗಗಳನ್ನ ಪ್ರೀತಿಸಿ ಅವರನ್ನ ಮೇಲಕ್ಕೆತ್ತಬೇಕು ಅಂತ ಇಚ್ಛೆ ಉಳ್ಳವರು, ಈ ಎಲ್ಲ ಸಮಾಜ ಮುಖಿಯಾದ ಜನರು ಈ ಒಂದು ರಾಜಕೀಯ ಚಳುವಳಿಗೆ ಸೇರಬೇಕು. Social Democratic Party of India ಇವತ್ತು ಸಮಾಜದಲ್ಲಿ ಒಂದು ಸಮಾಜ ಮುಖ್ಯವಾಗಿ ಕೆಲಸ ಮಾಡ್ತದೆ. ಈ ಪಕ್ಷವನ್ನ ಮತ್ತಷ್ಟು ಬಲಗೊಳಿಸುವ ಕೆಲಸದಲ್ಲಿ ನಾವು ತೊಡಗಿದ್ದೇವೆ. ಹಾಗಾಗಿ ಈ ತಿಂಗಳು, ಜನವರಿ ತಿಂಗಳು, Social Democratic Party of India join SDPI, SDPIಗೆ ಸೇರಿರಿ ಘನತೆಯ ರಾಜಕೀಯಕ್ಕಾಗಿ, ಅಂದ್ರೆ ಘನತೆಯ ರಾಜಕೀಯಕ್ಕಾಗಿ SDPI ಸೇರಿರಿ ಎಂಬ ಘೋಷವಾಕ್ಯದೊಂದಿಗೆ ನಾವು ಸದಸ್ಯತ್ವವನ್ನು ಆಹ್ವಾನಿಸ್ತಾ ಇದ್ದೇವೆ. ಬಂಧುಗಳೇ, ಈ ಒಂದು ಪಕ್ಷಕ್ಕೆ ನೀವೆಲ್ಲರೂ ಕೂಡ ಹೃತ್ಪೂರ್ವಕವಾಗಿ ಪಕ್ಷಕ್ಕೆ ಸೇರುವುದರ ಮೂಲಕ ಈ ಸಮಾಜವನ್ನ, ಈ ರಾಜಕೀಯ ವ್ಯವಸ್ಥೆಯನ್ನ ನಾವೆಲ್ಲರೂ ಕೂಡ ಸೇರಿ ಶುದ್ಧೀಕರಣಗೊಳಿಸಿ ಜನರಿಗೆ ಅಧಿಕಾರ ನೀಡೋಣ, ಶೋಷಿತರಿಗೆ ಅಧಿಕಾರ ನೀಡೋಣ ಅಂತ ಈ ಸಂದರ್ಭದಲ್ಲಿ ಕರೆ ಕೊಡ್ತಾ ಇದ್ದೇನೆ. ನಮ್ಮನ್ನ ನೀವು QR code ಅಥವಾ ಈ ಟೆಲಿಫೋನ್ ನಂಬರ್ ಮೂಲಕ ಸಂಪರ್ಕಿಸಬಹುದು ಅಥವಾ ನಮ್ಮ ಕಚೇರಿಗಳನ್ನು ಸಂಪರ್ಕಿಸೋದ್ರ ಮೂಲಕ ಈ ಒಂದು ರಾಜಕೀಯ ಚಳುವಳಿಕೆಗೆ ನೀವೆಲ್ಲರೂ ಕೂಡ ಬಂದು ಸೇರಿ, ನಾವೆಲ್ಲರೂ ಸೇರಿ ಸಾಮೂಹಿಕ ನಾಯಕತ್ವದಲ್ಲಿ ನಾವು ಈ ಒಂದು ಪಕ್ಷವನ್ನು ಕಟ್ಟಿ ಬೆಳೆಸಿ ಒಂದು ಒಳ್ಳೆಯ ಉತ್ತಮ ರಾಜಕೀಯ ವ್ಯವಸ್ಥೆಯನ್ನು ಬಲಿಷ್ಠಗೊಳಿಸೋಣ. ಜೈ ಹಿಂದ್, ಜೈ SDPI. Thank you.